ಗಜಮುಖ ಗಣಪನ ಭಜಿಸಿ ಶಾರದೆಯನು ಸ್ತುತಿಸಿ ಒರಿವೆನು ಗೋಕರ್ಣದ ಮಹಿಮೆಯ ವಿಸ್ತರಿಸಿ. ನರಲೋಕದೊಳು ಪಾಪ ಅಧಿಕವೆಂದೆನಿಸಿ ಸುರನದಿ ಗೋಕರ್ಣದ ಮಹಿಮೆಯ ವಿಸ್ತರಿಸಿ. ಜಯ ದೇವ ಜಯ ದೇವ ಜಯ ಜಯ ವಿಘ್ನೇಶ್ವರಗೂ ಜಯ ಗೌರಿ ಪ್ರಿಯಗೂ ಜಯ ಗೌರಿ ಪ್ರಿಯಗೂ ಜಯ ಜಯ ಸಾಗರ ರಾಯ ಕೋಟಿ ತೀರ್ಥನಿಗೂ ಜಯ ಜಯ ವೆಂಕಟರಮಣ ಮಂಕಾಳೇಶ್ವರಿಗೂ ಜಯ ಜಯ ಗೋಕರ್ಣದ ಸರ್ವದೇವರಿಗೂ ಜಯ ದೇವ ಜಯ ದೇವ. ಒಂದು ದಿನ ಕೈ ಕಸೆಯು ಲಿಂಗವ ಪೂಜಿಸಲು ಬಂದು ರಾವಣನು ಕಾಲಿಂದ ಛೇದಿಸಲು ತಂದು ಕೊಡುವೆನು ಪ್ರಾಣ ಲಿಂಗವೆಂದೆನಲು ಬಂದನೆ ಕೈಲಾಸಕ್ಕೆ ಹರಗೆ ವಂದಿಸುತ್ತಾ. ಜಯ ದೇವ ಜಯ ದೇವ. ಬಂದರಕ್ಕಸನಾಥ ಕಂಡು ಉಪಚರಿಸಿ ಪ್ರಾಣಲಿಂಗವ ಕೊಡಲು ಸುರರು ಚಿಂತಿಸಿ ತಂದೆ ಗಣಪತಿಯ ಭಕ್ತಿಂದ ಪೂಜಿಸಿ ಮೊದಲಾರಾಧನೆ ಇತ್ತರು ವಿಘ್ನೇಶ್ವರಗೆನುತಾ. ಜಯ ದೇವ ಜಯ ದೇವ. ಕಂಜಾಸಕ ಗರ್ಗೆಯನು ಕೊಡಬೇಕೆಂದೆನುತಾ ಹಂಬಲಿಸಿ ಬರುತ್ತಿರಲು ಕಂಡು ಬಾಲಕನ ಕಂದ ಹಿಡಿಲಿಂಗವನು ಎಂದೇ ಘರ್ಜಿಸಿದ. ಲಿಂಗವ ಕೊಟ್ಟು ನಡೆದಾನೆ ಅರ್ಘ್ಯಕ್ಕೆಂದೆನುತಾ. ಜಯ ದೇವ ಜಯ ದೇವ.
ಆಡಿದ ಮಾತಿಗೆ ತಪ್ಪದೆ ಬಾಲಕ ಗಣಪ ಮೂರು ಬಾರಿಯ ಕರೆದು ಲಿಂಗವ ಸ್ಥಾಪಿಸಿದ. ಆ ವೇಳ್ಯಕ್ಕೆ ಸುರರೆಲ್ಲರೂ ಜಯ ಜಯ ಶಬ್ದ ಮಂದಾರದ ಮಳೆಗಳ ಕರೆದರಾಶ್ಚರ್ಯ. ಜಯ ದೇವ ಜಯ ದೇವ. ಕೆಟ್ಟೇ ಬಾಲಕ ಎಂದು ಸಿಟ್ಟಲಿ ರಾವಣನು ಮುಷ್ಟಿಯಲಿ ತೆಗೆದಾನೆ ಸಜ್ಜೆ ಲಿಂಗವನು. ಪಂಚಾದಿಕ್ಕಿಗೆ ಒಗೆಯಲು ಪಂಚಲಿಂಗವನು ವಂಚಿಸಿ ತೆಗೆದರು ಬಾರನು ಮಹಾಬಲ ತಾನೆನುತ. ಜಯ ದೇವ ಜಯ ದೇವ. ಕಡುನಾಚಿ ರಕ್ಕಸನು ಓಡಿದನ ಕ್ಷಣದಿ ಸುರರು ಭೂಸುರರೆಲ್ಲ ನೆರೆದರರ್ತಿಯಲಿ. ನಿರ್ವಿಘ್ನದಾಯಕನೆಂದೇ ಪೂಜಿಸಿ ಮೊದಲಾರಾಧನೆಯಿತ್ತರು ವಿಘ್ನೇಶ್ವರಗೆನುತ. ಜಯ ದೇವ ಜಯ ದೇವ. ಗೋಕರ್ಣದೊಳಗೊಂದು ತಾಮ್ರೆಯ ಗೌರಿ ತ್ರಾಸ ಹಿಡಿದು ತೂಗಲು ಗೋಕರ್ಣವೇ ಮೇಲು. ಯಾತ್ರೆ ಮಾಡಿದವರಿಗೆ ಪಾಪವು ಪರಿಹಾರ ಕಾಶಿಗಿಂದಧಿಕ ಶ್ರೀ ಗೋಕರ್ಣವೇ ಮೇಲು. ಜಯ ದೇವ ಜಯ ದೇವ. ವರುಷಕ್ಕೆ ಬರುವುದು ಮಹಾಯೋಗ ಶಿವರಾತ್ರಿ ದರ್ಶನಕ್ಕೆಂದೇ ಬರುವರು ಜನರ ಗಲಾಟೆ. ಪರಮ ಪುರುಷನ ತೇರ ಎಳೆವ ಭರಾಟೆ ವೈಕುಂಠನಾಭ ಶ್ರೀ ವೆಂಕಟನ ಭೇಟೆ. ಜಯ ದೇವ ಜಯ ದೇವ. ಗೋಕರ್ಣದ ಮಹಿಮೆಯನು ಹೇಳುವಲಾಶ್ಚರ್ಯ ಸ್ಥಾಪಿಸಿ ಬರೆದಿಹರ ಗುರುಚರಿತೆ ವಿಶೇಷ. ಮಹಾಪಾತಕ ವಿನಾಶ ಪಾಪವು ಪರಿಹಾರ ಕಾಶಿಗಿಂದಧಿಕ ಶ್ರೀ ಗೋಕರ್ಣವೇ ಕ್ಷೇತ್ರ. ಜಯ ದೇವ ಜಯ ದೇವ.
ನಿತ್ಯ ಗೋಕರ್ಣದ ಮಹಿಮೆಯ ಹೇಳಿದರೆ ಸಪ್ತ ಜನ್ಮದ ಪಾಪ ತೊಳೆದು ಹೋಗುವುದು. ಭಕ್ತಿ ಮುಕ್ತಿ ಸಂತಾನ ಸೌಭಾಗ್ಯ ತಪ್ಪದೆ ಕೊಡುವವನು ಶ್ರೀ ಮಹಾಬಲಲಿಂಗೇಶ. ಜಯ ದೇವ ಜಯ ದೇವ. ಈ ಹಾಡ ಹೇಳೆನ್ನ ಪಾಪವು ಪರಿಹಾರ, ಭಕ್ತಿಯಿಂದ ಕೇಳ್ಜೌಕೆ ಮುಕ್ತಿ ಸಾಧನ. ಅರ್ಥ ಬಲ್ಲವರಿಗೆ ವೈಕುಂಠ ವಾಸ, ತಪ್ಪದೆ ಕೊಡುವವನು ಶ್ರೀ ಮಹಾಬಲಲಿಂಗೇಶ. ಜಯ ದೇವ ಜಯ ದೇವ. ಜಯ ಜಯ ವಿಘ್ನೇಶ್ವರಗೂ ಜಯ ಗೌರಿ ಪ್ರಿಯಗೂ ಜಯ ಗೌರಿ ಪ್ರಿಯಗೂ ಜಯ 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 ಸಾಗರ ರಾಯ ಕೋಟಿ ತೀರ್ಥನಿಗೂ. ಜಯ ಜಯ ವೆಂಕಟರಮಣ ಮಂಕಾಳೇಶ್ವರಿಗೂ ಜಯ ಜಯ ಗೋಕರ್ಣದ ಸರ್ವ ದೇವರಿಗೂ. ಜಯ ದೇವ ಜಯ ದೇವ.